ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಮ್ಮ ಕಡೆ ನಾಗರ ಪಂಚಮಿ ಹಬ್ಬನ ಆಚರಿಸತ್ತೇವೆ. ಇವತ್ತು ಹುತ್ತಪ್ಪನ ಹಾಲು ಏರಿ ಸಂಬಂಧ ಈ ಥರ ಇಷ್ಟೆಲ್ಲ ಒಂದು ಐದಾರು ಥರದ ಉಂಡೆಯನ್ನು ಮಾಡಿರ್ತೀವಿ. ಇವತ್ತು ನಿಮಗೆ ನಾ ಐದು ಥರದ ಉಂಡೆಯನ್ನು ತೋರ್ಸತ್ತೇನೆ ನೋಡಿರಿ. ಇಲ್ಲೇ ಶೇಂಗಾ ಉಂಡೆಯನ್ನು ತೋರ್ಸತ್ತಾನು. ಎರಡು ಕಪ್ನಷ್ಟು ಶೇಂಗಾ ತೊಗೊಂಡನ್ರಿ. ಇವನ್ನ ಗ್ಯಾಸ್ ಮ್ಯಾಗಿಟ್ಟ ಕಡಿಮೆ ಉರಿ ಒಳಗಟ್ಟ ಚಂದಮಗೆ ಹುರ್ಕೊರಿ. ಇವು ಹೆಂಗೆ ಹುರಿಬೇಕಂದ್ರೆ ಮ್ಯಾಗಿನ ಶೆಪ್ ಎಲ್ಲ ಚಂದಮಗೆ ಬಿಡಿಸ್ಬೇಕು, ಅಲ್ಲಿ ಮಟನ್ ಚಂದಮಗೆ ಹುರಿರಿ. ನಂತರ ಇಲ್ಲೆಲ್ಲ ಬೆಲ್ಲ ಅದು ಎಲ್ಲ ಚಂದಮಗೆ ಜಜ್ಕೊಂಡು ಅದಕ್ಕೆ ಏನಂತಂದ್ರೆ ಏಲಕ್ಕಿಯನ್ನು ಹಾಕಬೇಕು. ಏಲಕ್ಕಿ ಪೌಡ್ರ್ ಮಾಡಿ ಇಟ್ಕೊಂಡ್ಬಿಡ್ರಿ. ನಂತರ ಈ ಕಾಳುಗಳನ್ನೆಲ್ಲ ಹುರಿದ ಇವನ್ನ ಹೆಂಗಂದ್ರೆ ಪೂರ್ತಿ ಮ್ಯಾಗಿನ ಶೆಪ್ ಬಿಚ್ಚಬೇಕು, ಅಲ್ಲಿ ಮಟ್ಟ ಚಂದಮಗೆ ಹುರಿರಿ. ಲೋ ಫ್ಲೇಮ್ದಾಗ ಒಂದು ಸ್ವಲ್ಪ ಹೊತ್ತು ಹಂಗೆ ಹುರಿರಿ. ಅದ್ರ ಹಸಿ ಬಿಸಿ ಹೊತ್ತು ಹುರಿದ್ರೆ ಅವು ಚಂದಮಗೆ ಕಾಳು ಬಿಚ್ಚಂಗಿಲ್ಲ. ಹಾಗಾಗಿ ಈಗ ನೋಡಿರಿ, ಇಷ್ಟ ನಾನು ಪೂರ್ತಿ ಹಿಂಗೆ ಹುರಿದನು. ಇವನೀಗ ಒಂದು ಸ್ವಲ್ಪ ಒಂದು ಟವಲ್ನ್ಯಾಗ ಆರು ಹಾಕತ್ತಾನ ನೋಡಿರಿ. ಟವಲ್ದಾಗ ಆರು ಹಾಕಿ ಇವನು ಪೂರ್ತಿ ಒಂದು ನೀವು ಲತ್ತನಿಗೆ ಅಂದ್ರೆ ಚಪಾತಿ ಮಾಡ್ತೀರ ಆ ಥರಲೇನು ತಿಕ್ರಿ, ಅಥವಾ ಗುನ್ಗಲ್ಲಿ ತಿಕ್ರಿ, ಕೈಲೇ ತಿಕ್ರಿ. ನನಗೆ ಮಾತ್ರ ಈ ಗುನ್ಕಲ್ಲಿ ತಿಕ್ಕಿನಿ ಎರಡು ಭಾಗ ಅದು ರೀ, ಹಂಗೇನು ಭಾಳ ಪುಡಿ ಪುಡಿ ಏನಾಗಲಿಲ್ಲ. ಮತ್ತು ನಮ್ಮ ಕಡೆ ಏನು ಮಾಡ್ತಾರೆ ಅಂದ್ರೆ ಚಿಕ್ಕ ಮಕ್ಳಿಗೆ ಇದು ರೀ ಸಣ್ಣ ಪುಡಿ ಪುಡಿ ಉಂಡೆ ಏನು ಕಟ್ತಾರೆ. ಇವನ್ನ ಏನು ಈಗ ಬ್ಯಾಳೆಗತ್ತಲ್ಲ ರೀ, ಇವನ್ನ ಚಂದಮೆ ಮಿಕ್ಸಿಗೆ ಹಾಕ್ತಾರೆ. ಅವಾಗ ಸೇಮ್ ಈಗ ನಾವು ಏನು ಅನ್ನ ತೊಗೊಂಡು ಕಟ್ತೇವಲ್ಲ ಹಂಗೆ ಕಟ್ಟ್ರು ಕೂಡ ಏನಾಕತ್ತಂದ್ರೆ ಸಣ್ಣ ಹುಡುಗರಿಗೆ ಉಂಡೆ ಚಲೋ ಆಗ್ತಾವ್ರಿ ಅವು ಮೆತ್ತಗೆ. ಈಗ ನೋಡಿರಿ, ಎಲ್ಲ ಬ್ಯಾಳೆ ಮಾಡಿ ಇಟ್ಕೊಂಡನು. ಈಗ ದೀಡ್ ಕಪ್ನಷ್ಟು ಬೆಲ್ಲ ಹಾಕತ್ತಾನ ರೀ. ನಾನು ಆಗಲೇ ಎರಡು ಕಪ್ನಷ್ಟು ಶೇಂಗಾ ಕಾಳು ತೊಗೊಂಡು ಅವು ಶಪ್ಪಿ ಇವು ಎಲ್ಲ ಮ್ಯಾಗಿನವು ಎಲ್ಲ ಹೋಗಿ ಕಡಿಮೆ ಉಳ್ದಿರ್ತಾವೆ ರೀ ಒಂದು ದೀಡ್ ಕೆಂಪ. ಅದಕ್ಕಾಗಿ ದೀಡ್ ಕಪ್ನಷ್ಟು ಬೆಲ್ಲ ಹಾಕತ್ತಾನ ನೋಡಿರಿ. ಈಗ ಒಂದು ಟೀ ಸ್ಪೂನಷ್ಟು ನಾ ಇಲ್ಲಿ ತುಪ್ಪ ಹಾಕತ್ತನು. ನಾವು ಈಗ ಇದು ಮೆತ್ತನ ಬೆಲ್ಲ ಐತ್ರಿ, ಇದು ನಾನು ಹೆಂಗೆ ತೊಗೋಬೇಕಂತಂದ್ರೆ ಒಂದು ಪೂರ್ತಿ ನಾವು ನೀರು ಹಾಕಿರ ಅದು ಏನಿರ್ಬೇಕು ರೀ, ಗಂಟು ಗಂಟು ಆಗಬೇಕು. ನಾನು ನಿಮ್ಗೆ ತೋರಿಸ್ತೇನೆ ರೀ. ಬಾಜುಗೆ ಒಂದು ಪ್ಲೇಟ್ ಇಟ್ಕೋರಿ ನೋಡ್ರಿ, ಅಲ್ಲಿ ನೀರು ಹಾಕಿ ಒಂದು ಪ್ಲೇಟ್ ಇಟ್ಕೊಂಡು ಹಂಗೆ ನೀವು ಕೂಡ ಏನು ಮಾಡಿರಿ, ಒಂದು ಪ್ಲೇಟ್ ಇಟ್ಕೊಂಡು ಅನ್ನ ಮಾಡುವಾಗ ಅದ್ರ ಹಾಕ್ಯಾಕೆ ನೋಡೋಕೆ ಹೋಗ್ಬೇಕು ರೀ. ಅಕಸ್ಮಾತ್ ಭಾಳ ಏರ್ ತೊಗೊಂಡ್ರಂದ್ರೆ ಹಲ್ಲು ಇಲ್ದಾರ ಅಷ್ಟೇ ಉಂಡೆ ತಿನ್ಬೇಕು ಹಂಗೆ ಆಕತಿ. ಯಾಕಂತಂದ್ರೆ ಜಗ್ ಜಗ್ ತಿನ್ನೋದಾಕತ್ರಿ ಭಾಳ ಏರ್ ತೊಗೊಂಡಂದ್ರೆ. ನಾವು ಮೀಡಿಯಮ್ ಏರ್ ತೊಗೊಂಡು ಅಂದ್ರೆ ನಾರ್ಮಲ್ ಎಲ್ಲರೂ ಹಂಗೆ ಸಣ್ಣ ಹುಡುಗರು ಕೂಡ ತಿನ್ಬೋದು, ಹಂಗೆ ಆಕಾವು. ಈಗ ನಿಮಗೆ ತೋರಿಸ್ತೇನೆ ನೋಡಿರಿ ಅನ್ನ ಹೆಂಗೆ ತೊಗೋಬೇಕಂತೇಳಿ. ನೋಡಿರಿ, ಈಗ ಹಾಕಿದ್ಗಳು ಏನಾಗಬೇಕಂದ್ರೆ ಅದು ಕುಡ್ಕೋಬೇಕು. ಆಮೇಲೆ ಅದು ನಾವು ಎತ್ಗಳು ಎತ್ತು ಬರ್ಬೇಕು ನೋಡಿರಿ, ಹಂಗಿರ್ಬೇಕು ರೀ ಅನ್ನ ನೀರೊಳಗೆ ಹಾಕಿ ನೋಡ್ರಿ. ಪ್ರತಿಯೊಂದು ಅನ್ನ ಮಾಡುವಾಗೂ ಹಿಂಗೆ ನೀವು ನೋಡ್ಕೊಂಡು ತೊಗೋರಿ. ಆಮೇಲೆ ಇಳು ತೊಗೋಬೇಕಂತಂದ್ರೆ ರವೆ ಉಂಡಿದು ಕೈಯಾಗ ನೋಡ್ಕೊಂಡ್ರೆ ಗೊತ್ತಾಕತ್ರಿ. ಅಗದಿ ಏರ್ ತೊಗೊಂಗಿಲ್ಲ ರವಾದ ಉಂಡಿಗಿದು. ಇದು ಶೇಂಗಾ ಉಂಡಿಗೆ ನೋಡಿರಿ, ಇಷ್ಟು ಹಾಕಿ ನಾವು ನೋಡ್ಕೊಂಡು ಮತ್ತೆ ಹಾಕಕ್ಕೆ ಬರ್ತೈತೆ ಅಂಥೇಳಿ ಇಷ್ಟು ಮಾಡ್ಕೊಂಡು ಎಲ್ಲನೂ ಚಂದ ನಮಗೆ ಶೇಂಗಾ ಮತ್ತು ಬೆಲ್ಲನೆಲ್ಲ ಅಂದ್ರೆ ಏನು ಆನೈತಲ್ರಿ ಎಲ್ಲ ಕುಟಿಸ್ಬೇಕು. ಆಮೇಲೆ ರೀ ಇನ್ನೂ ನಿಮಗೆ ಬೆಲ್ಲ ಕಡಿಮೆ ಅನ್ಸಾಕತ್ರ ಮತ್ತೆ ಬೆಲ್ಲ ಹಾಕೋರಿ.
ನೋಡಿರಿ, ಹೀಗೆಲ್ಲ ಬೆಲ್ಲ ಹಾಕ್ಕೊಂಡು ಅಷ್ಟು ಚಂದ ನಮಗೆ ಮಿಕ್ಸ್ ಮಾಡ್ಬೇಕು ರೀ. ಮತ್ತು ಈಗ ನಾವೇನು ಮಾಡೋಣ ಅಂದ್ರೆ ಅಷ್ಟು ಚಂದ ನಮಗೆ ರೆಡಿ ಆತ್ರಿ. ಈಗ ಇದಕ್ಕೆ ನಾನು ಏಲಕ್ಕಿ ಪುಡಿ ಹಾಕೀನಿ ರೀ, ಅದು ವಿಡಿಯೋ ಸ್ಕಿಪ್ ಆಗೈತಿ. ನೀವು ಏಲಕ್ಕಿ ಪುಡಿಯನ್ನು ಈಗ ಹಾಕ್ರೆ ನಡಿತೈತಿ. ಏಲಕ್ಕಿ ಪುಡಿಯನ್ನು ಹಾಕಿ ನಾವೀಗ ಉಂಡೆ ಕಟ್ಟೋಕೆ ಚಾಲು ಆತು ನೋಡಿರಿ. ಚಂದ ನಮಗೆ ಎಲ್ಲ ರೌಂಡ್ ಶೇಪಾಗಿ ಹಿಂಗೆ ಕಟ್ರಿ. ಆಮೇಲೆ ಕೈಲೇ ಗುಂಡಾಳು ಮಾಡಿರಿ. ಏನಕ್ಕತ್ತಂದ್ರೆ ರೌಂಡ್ ಆಕಾರ ಒಳಗೆ ಬರ್ತಾವೆ ರೀ. ಈ ಒಂದು ಉಂಡೆ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೀವು ಕೂಡ ಉಂಡೆಯನ್ನು ಮಾಡಿರಿ. ಇದು ಆರ್ಗ್ಯಾನಿಕ್ ಬೆಲ್ಲ ಹಾಕಿ ಮಾಡೇನಿ ರೀ ನಾ ಇಲ್ಲಿ. ಆಮೇಲೆ ನೋಡಿರಿ, ಇಷ್ಟೆಲ್ಲ ಉಂಡೆ ರೆಡಿ ಆಯಿತು. ಇದು ನಿಮಗೆ ಸಣ್ಣ ಹುಡುಗರಿಗೂ ಕೊಡ್ಬೇಕಂದ್ರೆ ಪುಡಿ ಉಂಡೆನೂ ಮಾಡಕ್ಕೆ ಬರ್ತೈತೆ ರೀ. ಅದೇ ರೀತಿ ನೀವು ಏನು ಮಾಡಿರಿ, ಈ ಸಲ ಪಂಚಮಿಗೆ ಯಾವ ಯಾವ ಉಂಡೆಯನ್ನು ಮಾಡಿ ಅನ್ನೋದನ್ನ ಕಾಮೆಂಟ್ ಮಾಡಿ ಹೇಳ್ರಿ. ಹಳ್ಳಿ ಒಳಗೆ ವಾರ ಅಂತ ಬಿಡ್ತಾರೆ ರೀ ದೇವ್ರ ಹೆಸರಲ್ಲೇ, ಅವಾಗ ಉಂಡೆ ಕಟ್ಟೋಂಗಿಲ್ಲ ರೀ. ಮತ್ತು ತಿನ್ಬೇಕಂದವ್ರು ಏನು ಮಾಡ್ಕೊಂಡು ತಿಂತಿರ್ತಾರೆ. ಆಮೇಲೆ ನಮ್ಮ ಊರಾಗ ವಾರ ಇದ್ದ ಸಂಬಂಧ ನಮ್ಮ ಅಕ್ಕಗಳ ಮನೆಗೆ ಹೋಗಿ ಉಂಡೆ ಕಟ್ಕೊಂಬಂದು ಅವು ಯಾವ್ಯಾವ ಉಂಡೆ ಅನ್ನೋದು ಕೂಡ ನಿಮ್ಗೆ ತೋರಿಸ್ತೇನೆ ರೀ. ಅಂದ್ರೆ ತವ್ರ ಮನ್ಯಾಗ ವಾರ ಇತ್ತು ರೀ, ಬೇರೆ ಊರಾಗ ಹೋಗಿ ಕಟ್ಕೊಂಬಂದು ರೀ, ಹಂಗೆ ನಡಿತೈತೆ ರೀ. ಇಲ್ಲಿ ನೋಡಿರಿ, ಎರಡನೇದು ನಾನು ನಿಮ್ಗೆ ತೋರ್ಸಾತನು ಬೇಸನ್ ಉಂಡೆ. ಬೇಸನ್ ಉಂಡೆ ತಿನ್ಬೇಕಂದಾಗ ನೆನಪಾದಾಗ ಈ ಥರ ನೀವು ಕೂಡ ಮನೆಯೊಳಗಡೆ ಹಿಟ್ಟು ತಯಾರು ಮಾಡಿ ನೀವು ಈ ಥರ ಉಂಡೆಯನ್ನು ಮಾಡ್ಬೋದು. ಹೆಂಗೆ ಮಾಡೋದು ಅಂಥೇಳಿ ನೋಡೋಣ ರೀ. ನೋಡಿರಿ, ಅಗದಿ ಮಸ್ತಾಗಿ ಸಾಫ್ಟಾಗಿ ಬಂದಾವು, ಬಾಯಾಗಿಟ್ಟು ಕರಗಬೇಕು ಅಷ್ಟು ಮಸ್ತಾಗ್ಯಾವ ನೋಡಿರಿ. ಹಂಗಂದ್ರೆ ಹೆಂಗೆ ಮಾಡೋದು ನೋಡೋಣ ರೀ ಇದನ್ನು ಕೂಡ. ಇಲ್ಲೇ ನಾನು ಎರಡನೇ ಉಂಡೆ ತೋರ್ಸತ್ತನು. ಏನಂತಂದ್ರೆ ನಾನಿಲ್ಲೇ ಎರಡು ಕಪ್ನಷ್ಟು ಕಡ್ಲೆ ಬೇಳೆನ ಹಾಕೊಂಡನು. ಇವನ್ನ ಚಂದ ನಮಗೆ ಹುರಿಬೇಕಾಕತಿ. ಹೆಂಗಂದ್ರೆ ಕಲರ್ ಚೇಂಜ್ ಆಗಬೇಕು. ಈಗ ಇವನ್ನ ಹುರಿದ ಮಿಕ್ಸಿ ಮಾಡ್ಕೊಂಡು ಬಂದನ್ರಿ, ಸಾನಿಸಿ ಇಟ್ಕೊಂಡನು ಹೊಳ್ಳೆ. ಅದ ಜಾರೊಳಗೆ ಏನು ಮಾಡತ್ತಾನಂದ್ರೆ ನಾನಿಲ್ಲೇ ಎರಡು ಕಪ್ನಷ್ಟು ಹಿಟ್ಟು ತೊಗೊಂಡನಲ್ರಿ, ಎರಡು ಕಾಳು. ಅದಕ್ಕೆ ಈಗ ಎರಡು ಕಪ್ನಷ್ಟು ಏನಂತಂದ್ರೆ ಸಕ್ಕರೆ ತೊಗೊಂಡನ್ರಿ. ಈಗ ಈಗೇನು ಆಗಲೇ ಬ್ಯಾಳೆ ತೊಗೊಂಡ ಅದ್ರ ಅರ್ಧ ಕಪ್ನಷ್ಟು, ಒಂದರಿ ಅರ್ಧ ಕಪ್ನಷ್ಟು ಏನು ತೊಗೊಂಡನಂದ್ರೆ ತುಪ್ಪ ತೊಗೊಂಡನ್ರಿ. ತುಪ್ಪ ಒಂದು ಸ್ವಲ್ಪ ಬಿಸಿ ಆದ ನಂತರ ನೀವು ಹಿಟ್ಟನ್ನು ಸ್ಲೋ ಆಗಿ ಕುದಿಸ್ರಿ. ಹಿಟ್ಟನ್ನು ಎಲ್ಲ ಚಂದ ನಮಗೆ ಕುದಿಸ್ರಿ. ಅದು ಹದ ಬರೋ ಮಟನ ಅಂತಂದ್ರೆ ನೀವು ಕೈ ಬಿಡ್ದಾಗ ಗಂಟು ಆಗ್ದಂಗೆ ತಿರ್ಕೊಂತ ಇರಿ. ಈಗ ನಾವು ಒಣ್ಣೆಗೆ ಹುರಿದಿದ್ದು ಅಲ್ಲಿ ಬ್ಯಾಳೆ ರೀ. ಆಮೇಲೆ ಜಾಸ್ತಿ ಹುರಿಸ್ಕೋದಿಲ್ಲ. ನೀವು ಫಸ್ಟ್ನೇಗೆ ಬ್ಯಾಳೆ ಹುರಿಲಿಲ್ಲ ಅಂದ್ರೆ ಭಾಳೊತ್ತು ಹುರಿಬೇಕಾಕತಿ. ಅದಕ್ಕಾಗಿ ಫಸ್ಟನ್ನು ಹುರಿದ ಬಿಸ್ಕೊಂಬರ್ರಿ. ಇಲ್ಲಿಕ ಮನ್ಯಾಗನ ಗ್ರೈಂಡ್ರ್ ಮಾಡಿ ನಡಿತೈತಿ. ನಮ್ದು ಕಡಿಮೆ ಕ್ವಾಂಟಿಟಿ ಸಂಬಂಧ ಮನೆಯೊಳಗೆ ಗ್ರೈಂಡ್ ಮಾಡೀನು. ನೀವು ಏನು ಮಾಡಿದ್ರೆ ಗಿರಣಿ ಕೂಡ ಹೋಗ್ಬೋದು. ಈಗ ನೋಡಿರಿ, ಇಷ್ಟು ಗಟ್ಟಿ ಆಗೈತೆ ರೀ. ಆದರೂ ಮತ್ತೆ ಇದನ್ನು ಹೆಂಗಂದ್ರೆ ಆಗಲೇ ಇತ್ತಲ್ಲ ರೀ, ಹಂಗೆ ತೆಳ್ಳಗೆ ತೊಗೊಂಬರ್ಬೇಕು ಇದನ್ನು ನಾವು ಮತ್ತೆ ವಾಪಸ್ಸು. ನೀವು ಕೂಡ ಮನೆಯೊಳಗೆ ಬೇಸನ್ ಉಂಡೆ ತಿನ್ಬೇಕಂದಾಗ ಈ ಥರ ನೀವು ಕೂಡ ಏನು ಮಾಡಿರಿ, ಬೇಸನ್ ಉಂಡೆಯನ್ನು ತಯಾರು ಮಾಡಿರಿ. ನಂತರ ನೋಡಿರಿ ಇಲ್ಲಿ ಹಿಂಗೆ ಬಂದತಿ. ಈಗ ನಾನು ಈಗ ಇದಕ್ಕೆ ಸಕ್ಕರೆಯನ್ನು ಆ್ಯಡ್ ಮಾಡ್ತೇನೆ ರೀ. ನಾವು ಆಗಲೇ ಎರಡು ಕಪ್ನಷ್ಟು ಸಕ್ಕರೆ ಪೌಡ್ರ್ ಮಾಡ್ಕೊಂಡೇವೆ, ಆದ್ರೆ ಇದಕ್ಕೆ ಕಡಿಮೆ ಸಕ್ಕರೆ ಹಿಡಿತೈತ್ರಿ. ನೋಡ್ಕೊಂಡು ನೋಡ್ಕೊಂಡು ಹಾಕ್ರಿ. ನೋಡಿರಿ, ಈಗ ಸಕ್ಕರೆ ನಾನು ಸ್ವಲ್ಪ ಸ್ವಲ್ಪ ಕುಡಿಸ್ಕೊತೇನೆ ರೀ. ಒಮ್ಮೆಗೆ ಅಷ್ಟು ಸಕ್ಕರೆಯನ್ನು ಹಾಕಕ್ಕೆ ಹೋಗ್ಬೇಡ್ರಿ.
ಇದನ್ನು ಅಷ್ಟು ಚೆಂದಾಗಿ ಮಿಕ್ಸ್ ಮಾಡೋಣ್ರಿ. ಈಗ ಈ ಥರ ಆಗತೈತಿ. ಹಿಂಗೆ ಕೈಲೇ ತಿಕ್ಕೆ ನಮಗೇನಂದ್ರೆ ಉಂಡೆ ಕಟ್ಟು ಹದಕ್ಕೆ ಬಂತ್ರಿ. ನೀವು ಕೂಡ ಏನು ಮಾಡಿರಿ, ಹಿಂಗೆ ಸೇಮ್ ಮನೆಯೊಳಗನ ಬೇಸನ್ ಉಂಡೆಯನ್ನು ಮಾಡ್ಕೊರಿ. ಅದು ಕಡಿಮೆ ತುಪ್ಪ ಯೂಸ್ ಮಾಡಿ ಬಳಸ್ಕೊರಿ. ಮತ್ತು ನಾವು ಭಾಳ ತುಪ್ಪ ಹಾಕಿದ್ರೆ ಹತ್ಕೊಂಡು ಕುಂದಿರ್ತಾವ್ರಿ ಅವ. ಹೋದ ಸರಿ ಮಾಡೀನಿ ರೀ ನಾನು, ಭಾಳ ತುಪ್ಪ ಹಾಕಿನಿ, ಸೇಮ್ ಟು ಸೇಮ್ ಒಂದು ಗಮ್ ಒಂದು ಕಪ್ ಹಿಟ್ಟು ಐತೆ ಅಂತ ತಿಳ್ಕೊರಿ, ಒಂದು ಕಪ್ ತುಪ್ಪ ಹಾಕೀನಿ ರೀ. ಅಂಟ್ಕೊಂಡು ಕುಂದ್ರಾಕತ್ತವ್ರಿ ಅವ. ಕಡಿಮೆ ತುಪ್ಪ ಹಾಕಿರ ಈ ಥರ ಡಬ್ಬ್ಯಾಗ ಡಬ್ಬಿ ತುಂಬ ಚಂದಮಿ ಕುಂದಿರ್ತಾವೆ ರೀ. ನೋಡಿರಿ, ಉಂಡೆ ರೆಡಿ ಆಯ್ತು ರೀ. ಈಗ ನೀವು ಕೂಡ ಏನ ಕಟ್ರಿ, ಆಮೇಲೆ ಕೈಲೇ ರೌಂಡ್ ಶೇಪ್ ಮಾಡಿರಿ. ಮತ್ತು ಹಿಂಗೆ ಕಟ್ಟೋದು ಇದು ಮಾಡೋದು ಮಾಡಿರಿ. ಅಂದ್ರೆ ಕೈಲೇನ ಏನು ಮಾಡಿರಿ, ಗುಂಡಾಳಿ ಮಾಡಿರಿ. ಇವತ್ತು ನಮ್ಮ ಕಡೆ ನಾಗರ ಪಂಚಮಿ ರೀ. ಏನಂತಂದ್ರೆ ನಾವು ಹುತ್ತಪ್ಪನ ತೊಗೊಂಬಂದಿರ್ತೇವೆ, ಮಾರಕ್ಕೆ ಬಂದಿರ್ತಾರೋ ತೊಗೊಂಡಿರ್ತೇವೆ. ಕುಂಬಳಿ ಎಲೆ ತಂದು ಆಮೇಲೆ ಕರ್ಕಿ ಪತ್ರೆ ತಂದು ನೈವೇದ್ಯ ಹಿಡಿತೀವಿ. ಈಗ ನಿಮ್ಗೆ ಮೂರನೇ ಉಂಡೆ ಏನಂತಂದ್ರೆ ಗೋಧಿ ಉಂಡೆ ತೋರ್ಸತ್ತನ ನೋಡಿರಿ. ಗೋಧಿ ಉಂಡೆ ಏನಂತಂದ್ರೆ ಇದಕ್ಕೆ ರವೆ ಮತ್ತು ಹಿಟ್ಟು ಕೂಡ ಮಾಡ್ತಾರೋ, ನಾ ಇಲ್ಲಿ ಹಿಟ್ಟಿಂದಷ್ಟು ತೋರ್ಸತನು. ಈಗ ಒಂದು ಕಪ್ನಷ್ಟು ಹಿಟ್ಟು ತೊಗೊಂಡನ್ರಿ. ಈ ಹಿಟ್ಟಿಗೆ ತುಪ್ಪ ಹಚ್ಚಿ ಚಂದಮಿಗೆ ಹುರ್ಕೊತನು. ಇದು ಗೋಧಿ ಹಿಟ್ಟು ನೋಡಿರಿ. ಗೋಧಿ ಹಿಟ್ಟನ್ನು ತುಪ್ಪ ಹಚ್ಚಿ ಚಂದಮಿಗೆ ಹುರ್ಕೊರಿ. ಆಮೇಲೆ ಇದಕ್ಕೆ ಆನ್ ಇಲ್ದನ ನಾವು ಈ ಗೋಧಿ ಉಂಡೆನ ತಯಾರು ಮಾಡ್ಬೋದು. ಯಾಕಂತಂದ್ರೆ ಗೋಧಿ ಉಂಡೆಗೆ ಬೆಲ್ಲ ಈಗ ನಾವು ಏನು ಬೇಸನ್ ಉಂಡೆ ಹಾಕ್ತೇವಲ್ಲ ರೀ, ಹಂಗೆ ಬೆಲ್ಲ ಸಕ್ಕರೆ ಹಾಕಿ ಮಾಡ್ತಾವಲ್ಲ ಹಂಗೆ ಇದಕ್ಕೆ ಬೆಲ್ಲ ಹಾಕಿ ನಾವು ಮಾಡ್ಬೋದು. ಸೇಮ್ ಪ್ರೊಸೀಜರ್, ಆದ್ರೆ ತುಪ್ಪ ಕಡಿಮೆ ರೀ. ಈಗ ಬೇಸನ್ಕಿಂತ ಕಡಿಮೆ ತುಪ್ಪ. ಈಗ ಚಂದ ನಮಗೆ ಅದು ವಾಸನೆ ಚೇಂಜ್ ಆಗಬೇಕು ನೋಡಿರಿ, ಕೈಯಾಗ ಮುಟ್ಟಿ ಆಗಬೇಕು, ಅಲ್ಲಿ ಮಟ್ಟನೂ ಚಂದಮಿಗೆ ಹುರಿರಿ. ಹುರಿದ ನಂತರ ಬೆಲ್ಲನ ಒಂದು ಹಳಕ್ಕೆ ಇಲ್ದಂಗೆ ನೀವೇನು ಮಾಡಿರಿ, ಕುಟ್ಟಿಟ್ಕೋರಿ. ಈಗ ಇಷ್ಟು ಬೆಲ್ಲನ ನಾನು ಹಾಕತ್ತೇನೆ ನೋಡಿರಿ. ಆಮೇಲೆ ಒಂದು ಕಪ್ಪಿಗೆ ಒಂದು ಸ್ವಲ್ಪ ಕಡಿಮೆ ಆಗಿ, ಅಂದ್ರೆ ಕಡಿಮೆ ಆಗುವಷ್ಟು ಬೆಲ್ಲ ಹಾಕತ್ತನು. ಒಂದು ಕಪ್ ಹಿಟ್ಟಿಗೆ ಒಂದು ಕಪ್ ಬೆಲ್ಲ ಹಾಕಕ್ಕೆ ಹೋಗ್ಬೇಡ್ರಿ, ಕಡಿಮೆ ಹಿಡಿತೈತಿ. ನೀವು ಭಾಳ ಬೆಲ್ಲ ಹಾಕಿರೋ ಅದು ಮಿಜ್ಜಾಳೆ ಕುಂತು ಬಿಡ್ತೈತಿ. ಹಾಗಾಗಿ ಈಗ ನಾ ಇದಕ್ಕೆ ಏನಂತಂದ್ರೆ ಅಷ್ಟು ಚಂದ ಮಿಕ್ಸ್ ಮಾಡ್ತಾನು. ಇನ್ನೊಂದು ಏನಂತಂದ್ರೆ ನಿಮ್ಗೆ ಭಾಳ ಹಿಟ್ಟಿದ್ದಾಗ ಉಂಡೆ ಕಟ್ಟಕ್ಕೆ ಬರಲಿಲ್ಲ ಅಂದ್ರೆ ಬೆಲ್ಲ ಕುಡ್ಸಿದಾದ್ಮೇಲೆ ಅಟ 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 ಬಿಸಿ ಮಾಡ್ಕೊಂಡು ಕಟ್ರಿ ನಡಿತೈತಿ. ಅವಾಗ ಕಟ್ಟುವಾಗ ದ್ರಾಕ್ಷಿ, ಆಮೇಲೆ ಪುಟಾಣಿ, ಶೇಂಗಾ, ಆಮೇಲೆ ಕೊಬ್ಬರಿಯನ್ನು ಹಾಕಿರಿ. ಮತ್ತು ಒಂದು ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕಿರ ಏನಂತಂದ್ರೆ ನಮ್ಮ ಗೋಧಿ ಉಂಡೆ ರೆಡಿ ಆಗ್ತೈತಿ. ಇದು ನಮ್ದು ಕಡಿಮೆ ಕ್ವಾಂಟಿಟಿ ಇದ್ದ ಸಂಬಂಧ ನಾವು ಬಿಸಿ ಇದ್ದಾಗ ಪಟ ಪಟ ಕಟ್ಟಿದ್ವಿ ರೀ. ಭಾಳ ಇದ್ದಾಗ ನೀವೇನು ಮಾಡಿರಿ, ಬೆಲ್ಲ ಕುಡ್ಸಿದಾದ ನಂತರ ಮತ್ತೊಂದು ಸ್ವಲ್ಪ ಬಿಸಿ ಮಾಡಿರಿ. ಅವಾಗ ನಿಮ್ಗೆ ಕಟ್ಟು ಹದ ಬರ್ತೈತಿ. ಒಂದು ಸ್ವಲ್ಪ ಸ್ವಲ್ಪ ತುಪ್ಪ ಹಾಕಿ ಕಟ್ರಿ, ನಿಮ್ಗೆ ಆನ್ ಇಲ್ದನ ಈ ಥರ ಗೋಧಿ ಉಂಡೆ ರೆಡಿ ಆಕತಿ. ನೀವು ಕೂಡ ಇದನ್ನು ಒಮ್ಮೆ ಮಾಡಿ ನೋಡಿರಿ, ಹೆಂಗೆ ಬಂದಿತ್ತು ಅನ್ನೋದನ್ನು ಕಾಮೆಂಟ್ ಮಾಡ್ದೆ ಮರಿಯಾಕ ಅಂದ್ರೆ ಕಾಮೆಂಟ್ ಮಾಡ್ದೆ ಇರಕ್ಕೆ ಹೋಗ್ಬೇಡ್ರಿ, ಮಾಡಿ ಹೇಳ್ರಿ ಹೆಂಗೆ ಮಾಡಿತ್ತು ಅಂಥೇಳಿ. ನೋಡಿರಿ, ಇಷ್ಟೆಲ್ಲ ಉಂಡೆ ರೆಡಿ ಆಯಿತು ನೋಡಿರಿ. ಅಗದಿ ಏನು ಕೈ ಹತ್ತದ ಮೈ ಹತ್ತ ರೆಡಿ ಆಗ್ತಾವ್ರಿ ಉಂಡೆ ರೀ. ಆರ ಮಾಡುವಂಥ ಒಂದು ಟ ಟಿಪ್ಸ್ಗಳು ಗೊತ್ತಿದ್ರೆ ಸಾಕ್ರಿ.
ಒಂದೊಂದು ಊರಾಗ ರೀ, ಈಗ ನಮ್ಮ ಮಕ್ಕಳ ಊರಿಗೆ ಹೋಗಿದ್ವಲ್ಲ ರೀ, ಉಂಡೆ ಕಟ್ಟಕ್ಕೆ ಬರಲಿಲ್ಲ ಅವ್ರು ಏನು ಮಾಡ್ತಾರೆ, ಬೇಕ್ರಿ ಅಂತ ಹೋಗಿ ಕಾಳು ಹಿಟ್ಟು ಎಲ್ಲ ಕೊಟ್ಟು ಕೊಟ್ಟು ಬಂದು ತೊಗೊಂಬಂದಿರ್ತಾರೆ. ಈಗ ನೋಡಿರಿ, ನಿನ್ನೆ ನೋಡಿದ್ರು ನಾವು ಅವ್ರ ಕಡೆ. ಆಮೇಲೆ ಇಲ್ಲಿ ನೋಡಿರಿ, ಈಗ ನಮ್ಮ ಖಾರ್ದಾನಿ ಉಂಡೆ ರೆಡಿ ಆಗತ್ತವು. ಇದನ್ನು ನಮ್ಮ ಅಕ್ಕಗಳು ಊರಿಗೆ ಹೋಗಿ ಅಂದ್ರೆ ನಮ್ಮ ಅವ್ವಾರು ಬಂದಿರು, ಅಲ್ಲೇ ಹೋಗಿ ಕಟ್ಕೊಂಬಂದು ರೀ. ನಾವು ಇಲ್ಲಿ ದೀಡ್ ಕೆ ಜಿ ಅಷ್ಟು ಖಾರ್ದಾನಿ ಉಂಡೆಯನ್ನು ಮನ್ಯಾಗ ಅಟ್ರು ಕೂಡಿ ಕಟ್ಟಿದ್ದು. ಇದು ಉತ್ತಪ್ಪನ ಉಂಡೆ ನೋಡಿರಿ, ನಮ್ಮ ಕಡೆ ಉತ್ತಪ್ಪನ ಉಂಡೆ ದೊಡ್ಡ ದೊಡ್ಡ ಮಾಡಿರ್ತಾರೆ, ಉತ್ತಪ್ಪನ ಉಂಡೆ ಅಂಥೇಳಿ. ಈಗ ದೀಡ್ ಕೆ ಜಿ ಅಷ್ಟು ಖಾರ್ದಾನಿ ಇದಾವೆ, ಸೇವ್ ಅಂತಾವಲ್ಲ ರೀ. ಇವು ಉಟ್ಟದಾವ ನೋಡಿರಿ, ನಿಮಗೆ ಸಣ್ಣನು ಬೇಕಂದ್ರೆ ಸಿಗ್ತಾವೆ. ನೀವು ಇವನ್ನ ಬೇಕ್ರಿ ಒಳಗೂ ತೊಗೋಬೋದು ಅಥವಾ ಮನ್ಯಾಗ ಮಾಡ್ತಾನಂದ್ರೆ ಮನ್ಯಾಗೂ ಮಾಡ್ಬೋದು. ಈಗ ಇದಕ್ಕೆ ನಾವು ಬೆಲ್ಲ ಆನ್ ಮಾಡ್ಕೊಳತ್ತೀವಿ. ಬೆಲ್ಲ ಆನ್ ಮಾಡ್ಕೊತ ಇಲ್ಲಿ ನಾನು ಏಲಕ್ಕಿ ಪುಡಿಯನ್ನು ಉದುರ್ಸಾತೇನೆ ನೋಡಿರಿ. ಏಲಕ್ಕಿ ಪುಡಿಯನ್ನು ಹಾಕೋದ್ರಿಂದ ಅಂದ್ರೆ ಘಮ ವಾಸನೆ ಫುಲ್ ಚಂದ ಬರ್ತೈತಿ ಮತ್ತು ಉಂಡಿನೂ ಟೇಸ್ಟ್ ಆತಾವು. ಹಾಗಾಗಿ ನಾವು ಏನಂದ್ರೆ ಸಕ್ರೆ ಮತ್ತು ಸ್ವಲ್ಪ ಏಲಕ್ಕಿದು ಹಾಕಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದು. ಈಗ ನೋಡಿರಿ ಆನ್ ಬಂದೈತಿ. ಆನ್ ಹೆಂಗೆ ತೊಗೊಂಡಂತಂದ್ರೆ ಎರಡು ಕಿಲೋ ಬೆಲ್ಲ ಹಾಕ್ಯವಲ್ರಿ. ಇದು ಆಗಲೇ ತೋರ್ಸಿನಲ್ರಿ, ಶೇಂಗಾ ಉಂಡಿಗೆ ಕೈಯಾಗ ಎತ್ಕೊಬರ್ಬೇಕಂಥೇಳಿ. ಹಂಗಿನ ಮಟನೂ ನೀವು ಏನಂದ್ರೆ ಆನ ತೊಗೋಬೇಕಾಕತಿ. ಈಗ ಆನೆಲ್ಲ ರೆಡಿ ಐತಿ ಬೆಲ್ಲಕ್ಕೆ, ಅಂದ್ರೆ ಇಲ್ಲಿ ಕರ್ದಾನಿಗೆ ಬೆಲ್ಲ ಎಲ್ಲನೂ ಅಂದ್ರೆ ಆನ ಎಲ್ಲ ಕುಡ್ಸೋಣ್ರಿ. ಆನ ಹಾಕಿದ ನಂತರ ಏನಾಕತ್ತೆ ಅಂದ್ರೆ ಬಡ ಬಡ ಹಿರ್ಕೋತಾವ್ರಿ ಇವ. ಹಿರ್ಕೊಂಡ್ ಕೂಡಲೇ ಪಟ ಪಟ ಕಟ್ಟಾಕೋರು ಬರಂಗಿಲ್ಲ, ಒಂದು ಸ್ವಲ್ಪ ಬಿಡ್ರಿ, ಅದೆಲ್ಲ ಸೇವೆಲ್ಲ ಎಣ್ಕೋಬೇಕು. ಹಿಂಗೆ ಆ ಆನ ಎಲ್ಲ ಎಣ್ಕೊಂಡ ನಂತರ ಅಂದ್ರೆ ಹಿಂಗ್ಕೊಂಡ್ರಿ ಎಲ್ಲ ಹಿರ್ಕೊಂಡ ನಂತರ, ಹಿಂಗ್ಕೊಂಡಂದ್ರೆ ಗೊತ್ತಾಕತ್ತಿಲ್ಲ. ಆಮೇಲೆ ಹಿರ್ಕೊಂಡ ನಂತರ ನಾವು ಎರಡು ಸ್ಪೂನ್ ತೊಗೊಂಡ ಚಂದ ನಮಗೆಲ್ಲಾನು ಮಿಕ್ಸ್ ಮಾಡಿ ಇಲ್ಲೇ ಒಂದು ಸ್ವಲ್ಪ ಬಿಟ್ಕೊಂಡಾರ ಏನು ಮಾಡೋದಂದ್ರೆ ಒಂದು ಸ್ವಲ್ಪ ಅದೆಲ್ಲ ಹಿರ್ಕೊಂಡ ನಂತರ ನಾವು ಉಂಡೆ ಕಟ್ಟಾಕ ಸ್ಟಾರ್ಟ್ ಮಾಡೋದು ರೀ. ಕೈಗೆ ಮೈಗೆ ಹತ್ತ ಬರ್ತಾವೆ ರೀ. ಯಾಕಂತಂದ್ರೆ ಆನ ಮಾಡೋದು ಟಿಪ್ಸ ಗೊತ್ತಿತ್ತಂದ್ರೆ ನಮ್ಗೆ ಯಾವುದೇ ಉಂಡೆ ಕೈ ಕೊಡೋದಿಲ್ಲ ರೀ, ಪಟ ಪಟ ಆಕ್ಕಾವು. ನೋಡಿರಿ ಎಷ್ಟು ಚಂದ ಉಂಡೆಗಳು ರೆಡಿ ಆಗತ್ತಾವು. ಈ ಒಂದು ಅಲ್ಲಿ ಒಂದು ತಾಟ್ ಇಟ್ಟವಲ್ಲ ರೀ, ಅದ್ರ ತುಂಬ ಅದು ನೋಡ್ರಿ ಅವು. ಒಂದು ನಮ್ಮ ಅವ್ವ, ನಮ್ಮ ಅಕ್ಕ, ನಾನು, ನಮ್ಮ ಅಕ್ಕನ ಮಗಳು ನಾಲ್ಕೈದು ಮಂದಿ ಕೂಡಿ ಕಟ್ಟಾಕತ್ತೀವಿ ರೀ. ಪಟ ಪಟ ಹದಿನೈದು ನಿಮಿಷನ್ಯಾಗ ನಮ್ಮ ಉಂಡೆ ಆಗಿ ಹೋಗಿದ್ದು ನೋಡಿರಿ. ಅದು ಎರಡೆರಡು ಉಂಡೆ ಕಟ್ಟಾಕತ್ತಾರ ರೀ, ಎರಡೆರಡು ಕೈಲಿ ಹಿಂಗದ ರೀ. ಹೋಟೆಲ್ದಾಗ ಕಟ್ಟಿರ್ತಾರೆ ಹಂಗೆ ಕಟ್ಟಾಕತ್ತು. ಆನಂತೂ ಚಲೋ ಬಂದಿತ್ತು. ನೀವು ಕೂಡ ಏನು ಮಾಡಿರಿ, ಆನ ಹಿಂಗೆ ತಗೋವಾಗ ಈ ಥರ ತಗೋರಿ. ಮತ್ತು ಬೆಲ್ಲ ಹೆಂಗಂದ್ರೆ ನಾವು ಆರ್ಗ್ಯಾನಿಕ್ ಬೆಲ್ಲ ಒಂದು ಕೆ ಜಿ, ಮೋದ್ಗಿ ಬೆಲ್ಲ ಅಂತ ಹೇಳ್ತೇವೆ ರೀ, ಆರ್ಗ್ಯಾನಿಕ್ ಬೆಲ್ಲ ಒಂದು ಕೆ ಜಿ. ಆನಂತರ ಅದು ಉಂಡೆ ಬೆಲ್ಲ ಅಂತ ಸಿಗ್ತದೆ ರೀ ಕೆಂಪಂದು, ಅದನ್ನು ಒಂದು ಕೆ ಜಿ ಹಾಕಿದ್ದು ರೀ. ಈ ಬರೀ ಆರ್ಗ್ಯಾನಿಕ್ ಅಂದ್ರೆ ಕೆಂಪನ್ನು ಇದ್ರ ಬೆಲ್ಲ ಹಾಕ್ತೇವಲ್ಲ ರೀ, ಅದು ಆನ್ ಬರೋದಿಲ್ಲ, ಲೇಟ್ ಆಕತಿ. ಅದಕ್ಕಾಗಿ ನೀವು ಕೂಡ ಏನು ಮಾಡಿರಿ, ಆದಷ್ಟು ಇದ್ರ ಬೆಲ್ಲ ಹಾಕಿರಿ, ಕೆಂಪನ ಬೆಲ್ಲ ಕೂಡ ಹಾಕಿರಿ. ಅಂದ್ರೆ ಉಂಡೆ ಬೆಲ್ಲ ಅಂತ ಕೇರಿ ಸಿಗ್ತಾರೆ ಕೆಂಪನ ಬೆಲ್ಲ ಸೇಮ. ಹಾಗಾಗಿ ಈಗ ನೋಡಿರಿ ಇಷ್ಟೆಲ್ಲ ಉಂಡೆ ರೆಡಿ ಆಯ್ತು. ಇನ್ನು ಯಾವ್ದು ಉಂಡೆ ಇರ್ತೈತಂದ್ರೆ ನಮ್ಮ ಗೋಕಾಕ ಸ್ಪೆಷಲ್ ಏನಂತಂದ್ರೆ ಮುರುತ್ ಲಡ್ಕಿ ಉಂಡೆ ನೋಡಿರಿ. ನಾವು ಬುಂದೆ ಉಂಡೆ ಅಂದ್ರೆ ಸಕ್ರೆ ಹಾಕಿ ಮಾಡ್ರೆ ಬುಂದೆ ಉಂಡೆ ಆಕತಿ, ಸಕ್ರೆ ಹಾಕ್ದೆ ಮಾಡ್ರೆ ಏನಾಕತ್ತಂದ್ರೆ ಅದು ಬೆಲ್ಲ ಹಾಕಿ ಮಾಡ್ರೆ ಲಡ್ಕಿ ಉಂಡೆ ಆಕತಿ. ಮ್ಯಾಗ ಒಂದು ಸ್ವಲ್ಪ ಕಸಗಸಿ ಕೊತ್ ಕೊಬ್ಬರಿ ಹಾಕಿರ ಸೇಮ್ ಇದಕ್ಕತ್ ನೋಡಿರಿ. ಉಂಡೆ ಅಂತೂ ರೆಡಿ ಐತ್ರಿ. ಈಗ ನಮ್ಮ ಖಾರದಾನಿ ಉಂಡೆ ನೋಡಿರಿ ಹೆಂಗೆ ಬಂದಾವ ಅಂಥೇಳಿ ಕಾಮೆಂಟ್ ಮಾಡಿ ಹೇಳ್ರಿ. ನೀವು ಕೂಡ ಏನು ಮಾಡಿರಿ, ಖಾರದಾನಿ ಉಂಡೆಯನ್ನು ಒಮ್ಮೆ ಮಾಡಿರಿ. ಇನ್ನು ಮುಂದೆ ನಾ ಐದನೇ ತೋರ್ಸಾತೇನೆ ಏನಂತಂದ್ರೆ ಲಡ್ಕಿ ಉಂಡೆ ರೀ. ನೋಡಿರಿ ಲಡ್ಕಿ ಉಂಡೆ ನೋಡಕತ್ರ ಬಾಯಾಗ ನೀರು ಬರ್ತಾವೆ, ಅಷ್ಟು ಮಸ್ತಾಗ್ಯಾವು. ನೀವು ಏನು ಬೇಕ್ರಿ ಒಳಗೆ ತೊಗೋತೀರಲ್ಲ ಅದು ಸೇಮ್ ಆಗ್ಯಾವು. ನೀವು ಕೂಡ ಒಮ್ಮೆ ಈ ಒಂದು ಉಂಡೆಯನ್ನು ಮಾಡಿ ನೋಡಿರಿ, ಹೆಂಗೆ ಬಂದಿತ್ತು ಅನ್ನೋದನ್ನು ಕಾಮೆಂಟ್ ಮಾಡಿ ಹೇಳ್ರಿ. ಹೆಂಗೆ ಮಾಡೋದು ಅಂಥೇಳಿ ನೋಡೋಣ ರೀ. ಆಗಲೇ ಖಾರದಾನಿ ತಂದಿದ್ದು ರೀ ಒಂದು ಕೆ ಜಿ ಅಷ್ಟು. ಈಗ ಎರಡು ಕೆ ಜಿ ಅಷ್ಟು ಬೆಲ್ಲ ಐತೆ ನೋಡಿರಿ. ಈ ಬೆಲ್ಲನ ನಾವು ಒಣಕೆ ಒಂದು ಸ್ವಲ್ಪ ನೀರು ಹಚ್ಚಿ ಕರಗಿ ಅಂದ್ರೆ ನೀರು ಹಾಕಿ ಕರಗಿಸ್ತೇವೆ ರೀ. ಬೆಲ್ಲ ಎಲ್ಲ ಕರಗಿದ ನಂತರ ಅದನ್ನು ಸೋಸ್ಕೊಂಡು ಮತ್ತೇನು ಮಾಡ್ತೇವೆ ಅಂತಂದ್ರೆ ಅನ್ನ ಮಾಡಕ್ಕೆ ಇಡ್ತೇವೆ ರೀ. ಈಗ ನೋಡಿರಿ ನಮ್ಮ ಅಕ್ಕ ಒಂದು ಹತ್ತು ಕೆ ಜಿ ಬೆಲ್ಲ ಐತ್ರಿ, ಅದನ್ನು ಅಟ್ಟ ಅಟ್ಟ ಒಡ ಒಡೆದ ನಾವು ಹಾಕತ್ತಿದ್ದು ರೀ. ನಮ್ಮ ಅವ್ವ ನೋಡ್ರಿ ಇನ್ನೂ ಶೇಂಗಾ ಉಂಡೆ ನಾನು ನಿಮ್ಗೆ ತೋರ್ಸಿನಲ್ರಿ, ಅವು ಅಷ್ಟೇ ರೆಸಿಪಿ ತೋರ್ಸೀನಿ ರೀ. ಇಲ್ಲಿ ಮಾಡತ್ತೇವೆ ರೀ ಒಂದು ಏಳು ಕೆ ಜಿ ಎಂಟು ಕೆ ಜಿ ಶೇಂಗಾ ಉಂಡೆ ಮಾಡಿದ್ದು ರೀ. ಈಗ ನೋಡಿರಿ ಒಂದು ಸ್ವಲ್ಪ ತುಪ್ಪ ಹಾಕಿ ನಾವು ಇಲ್ಲಿ ಆನ್ ಮಾಡಾಕತ್ತೀವಿ. ಆನಾನ ಮಾಡುವಾಗ ಒಂದು ಸ್ವಲ್ಪ ತುಪ್ಪ ಹಾಕಿರ ಲಘುಟ ಆನ್ ಬರ್ತೈತೆ ಅಂಥೇಳಿ, ಮತ್ತು ಉಂಡಿನೂ ಚಲೋ ಆಗ್ತಾವೆ ಅಂಥೇಳಿ ಇದೆಲ್ಲ ಕರಗಾತಿತ್ತು. ಆಮೇಲೆ ನಾವು ಇಲ್ಲಿ ತೊಗೊಂಡೇವಿ ಕೊ ಅಂದ್ರೆ ಬೇಕ್ರಿ ಒಳಗೆ ತೊಗೊಂಡಿದ್ದು ಬುಂದೆ ಕಾಳು ತೊಗೊಂಡಿದ್ದು ರೀ. ಮನೆಯೊಳಗೆ ಏನು ಬುಂದೆ ಕಾಳು ಶೇ ಖಾರದಾನಿ ಮಾಡಿರ್ಕಿಲ್ಲ, ಅಂಗಡಿಯನ್ನು ತೊಗೊಂಬಂದಿದ್ದು ರೀ. ಇಲ್ಲಿ ನೋಡಿರಿ ಇವು ಕ್ರಿಸ್ಪಿಯಾಗಿ ಆಗ್ಯಾವು, ಚಲೋನೂ ಅದಾವೆ ರೀ. ಹಾಗಾಗಿ ಭಾರಿ ಮಸ್ತಿದ್ದು ಬುಂದೆ ಕಾಳು. ಈಗ ನಮ್ಮ ಅನ್ನ ತೊಗೋತೀರಿ ನೋಡಿರಿ, ಅದು ಏರ ತೊಗೋಬೇಕು. ಕೈಯಾಗ ಹಿಂಗೆ ಅದು ಅನ್ನ ಹಾಕಿ ಹಿಂಗೆ ಕೈಲಿ ಎತ್ತಿದ್ರೆ ಬರ್ಬೇಕು ರೀ. ಅಲ್ಲಿ ಮಟನೂ ನೀವು ಏನು ಮಾಡಿರಿ, ಈ ಅನ್ನ ತೊಗೋರಿ. ಆಮೇಲೆ ಒಂದು ಸ್ವಲ್ಪ ಹಾಕಿ ನೋಡಿರಿ ಆನ್ ಬಂದತಿಲ್ಲೋ ಅಂಥೇಳಿ. ಇಲ್ಲೇ ನಾನು ಏಲಕ್ಕಿ ಪುಡಿಯನ್ನು ಉದುರ್ಸಾತನು. ಈಗ ಅನ್ನ ನಾವು ಒಣಕೆ ಸೋಸ್ಕೊಲಿಲ್ಲ ರೀ. ಈಗ ಏನು ಮಾಡತ್ತೇವೆ ಅಂದ್ರೆ ಸೋಸ್ಕೋಕತ್ತು ನೋಡಿರಿ. ಈ ಜಾರ್ನ್ಯಾಗ ಇಳಿಲಿಲ್ಲ, ಅದಕ್ಕಾಗಿ ಮುಂದಿನ ಯಾವ ಉಂಡೆ ಮಾಡಾಕತ್ರು ಫಸ್ಟ ಆನಾನ ಅಂದ್ರೆ ಅನ್ನ ತಗೋವಾಗ ಬೆಲ್ಲ ಕರಗಿಸಿದವ್ರ ಸೋಸೆ ಇದು ದಿಪ್ಕಟ್ ಆತಲ್ರಿ ಅನ್ನ ಲಘುಟ ಸು ಇದಾಗಲಿಲ್ಲ, ಹತ್ಕೊಂಡು ಕುಂದ್ರಾಕತ್ತು. ಅದಕ್ಕೆ ಫಸ್ಟ್ನೇಕೆ ಕರಗಿಸಿದವ್ರ ಬೆಲ್ಲ ಕರಗಿಸಿದವ್ರ ಈ ಸರ ಸಾನ್ಗಿ ಹಿಡ್ದು ಆಮೇಲೆ ಅನ್ನ ಮಾಡಕತ್ತು. ಆರ ಫಸ್ಟ್ನೇಕೆ ಏನು ಉಂಡೆ ಮಾಡತ್ತಿದ್ದು ನಾವು ಅವಾಗ ಅನ್ನ ಆದ್ಮೇಲೆ ನಾವು ಸೋಸಿದ್ದು ರೀ. ಅದಕ್ಕೆ ನೀವು ಮಾಡುವಾಗ ಏನು ಮಾಡಿರಿ, ಫಸ್ಟ್ನೇಕೆ ಬೆಲ್ಲ ಕರಗಿಸಿ ಸೋಸ್ರಿ, ಆಮೇಲೆ ಅನ್ನ ಮಾಡಕ್ಕೆ ಇಟ್ಕೋರಿ. ಈ ಒಂದು ಟಿಪ್ಸ್ ಅಂತ ತಿಳ್ಕೊರಿ ಇದನ್ನು ಕೂಡ. ಈಗ ನಾವು ನಮ್ಮವ್ವ ಎಲ್ಲ ಇದನ್ನು ಮಿಕ್ಸ್ ಮಾಡತ್ತಿರೋ, ನಮ್ಮ ಅಕ್ಕ ನಮ್ಮವ್ವ ಕೊಡ್ರಿ. ಆಮೇಲೆ ಇನ್ನಕ್ಕೆ ಏನಂತಂದ್ರೆ ಬೆಲ್ಲ ಆನ್ ಇರ್ತೈತಲ್ಲ ರೀ, ಅವು ಲಘುಟು ಹಿರ್ಕೊಂಡು ಇನ್ನೂ ಬೆಲ್ಲ ಕಡಿಮೆ ಅಂದಂಗೆ ಅನ್ಸಕತ್ರಿ, ಅದು ಆನ್ ಕಡಿಮೆ ಅನ್ಸಕತ್ತಿ. ಇನ್ನೂ ಸ್ವಲ್ಪ ಇಟ್ಟಿದ್ರು. ಹಾಗಾಗಿ ಈ ಥರ ಎಲ್ಲ ನಾವು ನಮ್ಮ ಅಕ್ಕ ನಮ್ಮವ್ವ ನಾನು ಕುಟ್ಟಾತಿದ್ದು ನೋಡಿರಿ, ಪೂರ್ತಿ ಕಟ್ಟಾತಿದ್ದು, ಸಾರಿ ಕಟ್ಟಾತಿದ್ದು. ಆಮೇಲೆ ನಾವಿಲ್ಲಿ ಕೊಬ್ಬರಿ ಮತ್ತು ಹೊಳೆ ಇದನ್ನು ಹಾಕಿದ್ದು ರೀ, ಗಸಗಸೆ ರೀ. ಈ ಪೇಪರ್ನಾಗ ಹಾಕಿ ಒಂದು ಸ್ವಲ್ಪ ಅದನ್ನು ರೌಂಡ್ ಶೇಪ್ ಮಾಡಿ ತಿಕ್ಕುದ್ರಲ್ಲೇ ಆ ಕೊಬ್ಬರಿ ಮತ್ತು ಗಸಗಸೆ ಉಂಡಿಗೆ ಹತ್ಕೋತತಿ. ಫ್ರೆಂಡ್ಸ, ನಿಮಗೆಲ್ಲ ಇಷ್ಟೆಲ್ಲ ರೆಸಿಪಿಯನ್ನು ತೋರಿಸತ್ತೇವೆ ರೀ. ಈ ಥರ ಉಂಡೆ ರೆಸಿಪಿ ನಿಮಗೆ ಇಷ್ಟ ಆತಂದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಮುಂದಿನ ರೆಸಿಪಿ ಭೇಟಿ ಕಣ್ರಿ. ನಮಸ್ಕಾರ ಎಲ್ಲರಿಗೂ.